ಹಾಯ್, ಹಲೋ, ನಮಸ್ತೆ, welcome back to my channel SowmyaNitesh. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ಟೈಮ್ ಬಂದು 12 ಗಂಟೆ. ಇವಾಗ 12 ಗಂಟೆಯಿಂದ ನಾನು ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಮನೆ ಕ್ಲೀನಿಂಗ್ ಎಲ್ಲ ಆಯಿತು, ಸ್ನಾನ ಕೂಡ ಆಯಿತು. ಇವಾಗ ಪೂರ್ವಿನ ಕರ್ಕೊಂಡು ಬರಬೇಕು. ಸ್ವಲ್ಪ ತಲೆ ಬೇರೆ ಒದ್ದೆ ಇದೆ. ಟೆರೆಸ್ ಮೇಲೆ ಹೋಗಿ ಸ್ವಲ್ಪ ತಲೆ ಆರಿಸೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಫ್ರೆಂಡ್ಸ್, ಇವತ್ತು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, ಸೊ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ಬನ್ನಿ, ಈಗ ಟೆರೆಸ್ ಮೇಲೆ ಹೋಗೋಣ.
ಕೂದಲು ಆರಿಸೋಣ ಅಂತ ಟೆರೆಸ್ ಮೇಲೆ ಬಂದಿದ್ದೀನಿ. ನೋಡಿ, 11:45ಗೆ ಎಷ್ಟು ಬಿಸಿಲಿದೆ. ನಾನು ಬೇರೆ ಸ್ಲಿಪ್ಪರ್ ಕೂಡ ಹಾಕೊಂಬಂದಿರಲಿಲ್ಲ, ಹಾಗೆ ಬಂದುಬಿಟ್ಟಿದ್ದೆ ಮೇಲೆ. ಕಾಲೆಲ್ಲ ಸುಡ್ತಿತ್ತು, ಅದಕ್ಕೆ ಹಾಗೆ ಬಟ್ಟೆ ಒಗೆಯೋಕ್ಕೆ ಕಲ್ಲು ಹಾಕಿದಾರಲ್ಲ, ಅದ್ರ ಮೇಲೆ ಕೂತ್ಕೊಂಡು ಹಾಗೆ ತಲೆ ಆರಿಸ್ಕೊತಾ ಇದ್ದೀನಿ. ಹೆವಿ ಬಿಸಿಲಿತ್ತು ಫ್ರೆಂಡ್ಸ್, ತುಂಬಾ ಕಣ್ಣು ಕೂಡ ಬಿಡೋಕ್ಕಾಗ್ತಾಯಿರಲಿಲ್ಲ. ಸರಿ ಅಂದ್ಬಿಟ್ಟು ಹಾಗೆ ಕೂತ್ಕೊಂಡು ಸ್ವಲ್ಪ ಒಂದು 5 ನಿಮಿಷ ಕೂತ್ಕೊಂಡು ತಲೆ ಆರಿಸ್ಕೊಂಡು ಕೆಳಗೆ ಬಂದೆ.
ಸೊ ಬನ್ನಿ, ಪೂರ್ವಿನ ಕರ್ಕೊಂಡು ಬರೋಣ ಈಗ. ಇವತ್ತು ಲಾಸ್ಟ್ ಎಕ್ಸಾಮು. ಸೊ ನಾಳೆಯಿಂದ ಸ್ಕೂಲ್ ಇರಲ್ಲ. ನಾಳೆ ಸ್ಯಾಟರ್ಡೆ ಅವಳಿಗೆ ಮಾರ್ಕ್ಸ್ ಕಾರ್ಡ್ ಕೊಡ್ತಾರೆ, ರಿಸಲ್ಟ್ ಹೇಳ್ತಾರೆ. ಆಮೇಲೆ ಇನ್ನು 2 ಮಂತ್ಸ್ ಹಾಲಿಡೇ ಇರುತ್ತೆ. ಸೊ ಇವಾಗ ಹೋಗೋಣ, ಕರ್ಕೊಂಬರೋಣ. ಅವಳದು ಹ್ಯಾಪಿ ಹೇಗಿದೆ ಅಂತ ತೋರಿಸ್ತೀನಿ ಇವತ್ತೊಂದು ದಿನ.
ಯಾವಾಗಲೂ ಮಧ್ಯಾಹ್ನ ಹೊತ್ತು ಪೂರ್ವಿನ ಕರ್ಕೊಂಬರೋಕ್ಕೆ ಗಾಡಿನಲ್ಲಿ ಹೋಗ್ತಾಯಿದ್ದೆ. ಇವತ್ತು ನಡ್ಕೊಂಡು ಹೋಗೋಣ, ಲಾಸ್ಟ್ ಡೇ ಅಲ್ವಾ, ಸೊ ಅದಕ್ಕೋಸ್ಕರ ನಡ್ಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ತುಂಬ ದೂರ ಏನಿಲ್ಲ ಸ್ಕೂಲು, ನಮ್ಮ ಮನೆಯಿಂದ ನಿಯರೇನೆ. ಸೊ ಅದಕ್ಕೆ ನಡ್ಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಫ್ರೆಂಡ್ಸ್ಗೆ ನೀವು ಕರ್ಕೊಂಬರೋಣ ಇವಾಗ.
ಬಾ, ಟೈಮ್ ಆಗುತ್ತೆ, ಬಾ ಪೂರ್ವಿ. ಬಾ ಬಾ. ನೋಡಿ ಫ್ರೆಂಡ್ಸ್, ಹೆಂಗೆ ಹೋಗ್ತದಳೆ ಪೂರ್ವಿ. ತುಂಬ ಹೆಂಗೆ ಬರ್ದೆ ಮಗಳೇ ಎಕ್ಸಾಮು? ಹಾಂ, EVS ಹೇಗೆ ಬರ್ದೆ ಹೇಳು? ಏನು ಬರ್ದಿಲ್ವಾ? ಯಾವಾಗ ಇದು ರಿಸಲ್ಟು? ಸ್ಯಾಟರ್ಡೆ. ನಾಳೆ ಅಲ್ಲ, ನಾಳೆ ರೆಸ್ಟ್ ನಿನಗೆ. ಹಾಂ ಮುದ್ದು, ಓಡಬಾರ್ದು ಮಗಳೇ, ಬೀಳ್ತೀರಾ? ಹೇಳು ನೀನು. ಬರ್ದಾ ಎಲ್ಲ? ಟಂಗು, ನೋಸ್ ಎಲ್ಲ, ಸ್ಪೆಲ್ಲಿಂಗ್ ಎಲ್ಲ ಕರೆಕ್ಟಾಗಿ ಬರ್ದಾ?
ಸ್ಕೂಲಿಂದ ಬಿಟ್ಟಿದ ತಕ್ಷಣ ಪೂರ್ವಿನ ಮನೆ ಕರ್ಕೊಂಡು ಹೋಗೋದೇ ಒಂಥರ ಸಾಹಸ. ಅದಕ್ಕೆ ನಾನು ಮಧ್ಯಾಹ್ನ ಹೊತ್ತು ಸಾಮಾನ್ಯ ಅವಳನ್ನ ನಡ್ಸ್ಕೊಂಡು ಕರ್ಕೊಂಡು ಬರೋಕ್ಕೆ ಹೋಗಲ್ಲ, ಗಾಡಿನಲ್ಲೇ ಕರ್ಕೊಂಡು ಬಂದ್ಬಿಡೋದು. ಯಾಕಂದರೆ ಅವಳು ಕೈ ಕೂಡ ಹಿಡ್ಕೊಳ್ಳೋದಿಲ್ಲ, ರೋಡಲ್ಲಿ ಅಡ್ಡಾದಿಡ್ಡಿ ಓಡಾಡ್ತಿರ್ತಾಳೆ. ಸೊ ರೋಡಲ್ಲಿ ಕರ್ಕೊಂಡು ಬರೋ ಥರ ಹಿಂಸೆ ಆದರೆ ಮಾಡಿ ಮೇಲೆ ಕರ್ಕೊಂಡು ಹೋಗೋದು ಒಂಥರ ಹಿಂಸೆ ಆಗುತ್ತೆ ನನಗೆ ಅವಳನ್ನ.
ಏನು ಅಂಕಲ್, ಫುಲ್ ಕ್ಲೀನಿಂಗ್ ಜ್ವರ? ಹ್ಞೂ.
ಫ್ರೆಂಡ್ಸ್, ಬಂದ್ವಿ ಮನೆಗೆ. ಪೂರ್ವಿಗೆ ಹೊಟ್ಟೆ ಹಸುವಂತೆ. ಸೊ ಫ್ರೂಟ್ಸ್ ಇದೆ, ಫ್ರೂಟ್ಸ್ ಕಟ್ ಮಾಡಿಕೊಡ್ತೀನಿ. ಹೊಟ್ಟೆ ಹಸುವೆ ಅಂದರೆ ಹೊರಗಡೆ ಏನಾದ್ರು ಕೊಡಿಸ್ಲಿ ಅಂತ ನಮ್ಮ ಪೂರ್ವಿ ಡ್ರಾಮಾ ಮಾಡೋದು. ಅದೇ ನಾನು ಕೊಡ್ಸಲ್ಲ, ಅದು ಅವಳಿಗೂ ಗೊತ್ತು ಅಲ್ಲ ಪೂರ್ವಿ? ಈಗ ಆ್ಯಪಲ್ ಇದೆ, ಆ್ಯಪಲ್ ಮಾಡಿಕೊಡ್ತೀನಿ, ಆ್ಯಪಲ್ನ ಕಟ್ ಮಾಡಿಕೊಡ್ತೀನಿ, ತಿಂತಾಳೆ. ಮತ್ತು ಈಗ ಮಧ್ಯಾಹ್ನ ಅಡುಗೆ ಕೂಡ ಈಗ ರೆಡಿ ಮಾಡಬೇಕು. ಬೆಳಗ್ಗೆ ಪಡ್ಡು ಮಾಡಿದ್ದೆ. ಇವತ್ತು ಮಾಡಿದ ಪಡ್ಡು ಚೆನ್ನಾಗಿತ್ತ ಪೂರ್ವಿ? ಇವತ್ತು ಮಾಡಿದ್ದು ನಾನು ಚೆನ್ನಾಗಿತ್ತು. ಇವತ್ತು ಪಡ್ಡು ಮಾಡಿದ್ದು ನಾನು ತಿಂದೆ, ಇನ್ನೂ ಸ್ವಲ್ಪ ಮಿಕ್ಕಿದೆ. ಅದು ಸಾಕಾಗುತ್ತೆ ಇವಾಗ ಮಧ್ಯಾಹ್ನಕ್ಕೆ. ಬಟ್ ನೈಟ್ಗೆ ಅಡುಗೆಗೆ ರೆಡಿ ಮಾಡಲೇಬೇಕಲ್ಲ. ಸೊಪ್ಪಿದೆ, ಸೊಪ್ಪೆಲ್ಲ ಕ್ಲೀನ್ ಮಾಡಿಕೊಂಡು ಸೊಪ್ಪು ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ನನ್ನ ತಲೆ ತಿಂತಿದ್ದಾಳೆ, ಪೊಮೊಗ್ರೆಂಟ್ ಕೊಡು ಅಂತಿದ್ದಾಳೆ. ಫ್ರಿಜ್ಜಲ್ಲಿದೆ ಪೊಮೊಗ್ರೆಂಟು. ಇವಾಗ ಅದು ಫ್ರಿಜ್ಜಿಂದ ತೆಗೆದು ತಿನ್ನೋದು ಅಷ್ಟು ಒಳ್ಳೇದಲ್ಲ. ಸೊ ಆ್ಯಪಲ್ನ ನಿನ್ನೆ ನೈಟೇ ನಾನು ಹೊರಗಡೆ ಇಟ್ಬಿಟ್ಟಿದ್ದೀನಿ, ಇನ್ ಕೇಸ್ ಅವಳು ಏನಾದ್ರು ಹೊಟ್ಟೆ ಹಸಿಂದ ಕಟ್ ಮಾಡಿಕೊಡೋಣ ಅಂತ. ಈಗ ಆ್ಯಪಲ್ಲೇ ಕಟ್ ಮಾಡಿಕೊಡ್ತೀನಿ. ಆಮೇಲೆ ಬೇಕಾದರೆ ಈಚೆ ಹೊರಗೆ ಇಡ್ತೀನಿ ಫ್ರಿಡ್ಜಿಂದ ಪೊಮೊಗ್ರೆಂಟು, ಆಮೇಲೆ ಬೇಕಾದ್ರೆ ತಿನ್ನಲಿ. ಬಿಸ್ಕೆಟ್ ಕೇಳ್ತಿದ್ದಾಳೆ, ಕ್ರೀಮ್ ಬಿಸ್ಕೆಟ್. ಅವೆಲ್ಲ ಒಳ್ಳೇದಲ್ಲ ಕೊಡಿಸೋದು ಅಂತ ನಾನು ಏನೋ ಇದು ಮಾಡ್ತಾಯಿದ್ದೀನಿ, ಆದರೂ ಕೇಳ್ತಿಲ್ಲ. ಫ್ರಿಜ್ಜಿಂದ ತೆಗ್ದಿದ್ದೀನಿ ಪೊಮೊಗ್ರೆಂಟು. ಫ್ರೆಂಡ್ಸ್, ಇವಾಗ ಆ್ಯಪಲ್ ಕಟ್ ಮಾಡೋಣ.
ನೋಡಿ, ಈಗ ನಾನು ಆ್ಯಪಲ್ನ ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಪಲ್ ಒಂದೇ ಅಂತಲ್ಲ, ನೀವು ಹೊರಗಡೆಯಿಂದ ಯಾವುದೇ ಹಣ್ಣು ತಂದು ಕೂಡ ಕ್ಲೀನಾಗಿ ವಾಶ್ ಮಾಡಿನೇ ಕಟ್ ಮಾಡಿ.
ಪಡ್ಡು ಹಾಕೊಡ್ಲಾ ಫಸ್ಟು? ಎಷ್ಟು ಬೇಕು ಪಡ್ಡು? ಒಂದು ಬೇಕಾ, ಎರಡು ಬೇಕಾ? ಒಂದು ಸಾಕು. ಇದಲ್ಲಿ ಮತ್ತೆ ಇನ್ಯಾವ್ದ್ರಲ್ಲಿ ಹಾಕೊಡ್ಲಿ? ಎದಕ್ಕೆ ಆಯಿತು? ಬಾಯ್ಲಿ, ಪಡ್ಡು ಕೊಡ್ತೀನಿ ಬಾ. ಕೈಯೆಲ್ಲ ತಿಂತೆ ಪಡ್ಡುನಾ? ನೋಡಿ, ಬೆಳಗ್ಗೆ ಮಾಡಿದ ಪಡ್ಡು ಪೂರ್ವಿಗೆ ಹಾಗೆ ಕೈಯಲ್ಲಿ ಹಾಕೊಡು ಅಂತಿದ್ದಾಳೆ. ಪ್ಲೇಟಿಗೆ ಬೇಡವಂತೆ. ತಗೋ, ಫಿನಿಶ್ ಮಾಡಬೇಕು. ಈಗ ಆ್ಯಪಲ್ ಕಟ್ ಮಾಡೋಣ. ಆ್ಯಪಲ್ ತಿಂತೀರಾ? ಆ್ಯಪಲ್.
ನೋಡಿ, ಬೆಳಗ್ಗೆ ತಲೆ ಆರಿಸಿ ಹಾಗೆ ಕ್ಲಿಪ್ ಹಾಕ್ಕೊಂಡಿರೋದು. ನನ್ನ ಹೇರ್ ಯಾವ ರೀತಿ ಇದೆ, ಕರ್ಲಿ ಹೇರ್ಸು. ಇವಾಗ ಪೂರ್ವಿಗೆ ಆ್ಯಪಲ್ ಕಟ್ ಮಾಡ್ತಾಯಿದ್ದೀನಿ. ಹಂಗಲ್ಲ ಹಿಂಗಲ್ಲ ಅಂತ ತಲೆ ತಿಂತಾಳೆ ನಮ್ಮ ಪೂರ್ವಿ.
ಆ್ಯಪಲ್ಗೆ ಸಾಲ್ಟ್ ಹಾಕೊಡ್ಲಾ? ಹಾಕ್ಲಾ ಸಾಲ್ಟ್? ನೋಡಿ, ನಮ್ಮ ಪೂರ್ವಿಗೆ ಆ್ಯಪಲ್ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಇದ್ರ ಮೇಲೆ ಅವಳಿಗೆ ಸಾಲ್ಟ್ ಹಾಕಿ ಕೊಡಬೇಕು, ಆವಾಗಲೇ ಅವಳಿಗೆ ಇಷ್ಟವಾಗೋದು. ನೋಡಿ ಯಾವ ರೀತಿ ಹಾಕ್ತೀನಿ. ಈ ರೀತಿ ಸಾಲ್ಟ್ ಇರುತ್ತಲ್ಲ, ಇದು ಜಸ್ಟ್ ಹೀಗೆ ಸುಮ್ಮನೆ ಲೈಟಾಗಿ ಉದುರಿಸ್ಕೊಳ್ಳೋದು. ಇದು ಫೋಕ್ ಅಂತೆ ಅವಳಿಗೆ. ಇದರಲ್ಲಿ ಹೀಗೆ ಚುಚ್ಕೊಂಡು ಹಿಂಗೆ ತಿನ್ನೋದು. ಬಾ ತಗೋ. ಹೇಳಲ್ಲ.
ಫ್ರೆಂಡ್ಸ್, ನಾನೀಗ ಮೊಸರು ಹೆಪ್ಪಾಕಿದ್ದೆ, ಇದನ್ನ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೀನಿ. ತುಂಬ ಬಿಸಿಲಿದೆಯಲ್ಲ, ಇದು ದೇಹಕ್ಕೆ ಒಳ್ಳೆಯದಲ್ವ, ತಂಪು ಮಜ್ಜಿಗೆ ಮಜ್ಜಿಗೆ ಮಾಡ್ಕೊಳ್ಳೋಣ ಅಂತ ಈಗ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿನಲ್ಲಿ ಕಟ್ಕೊಬೇಕು. ಸಾಲ್ಟ್ ಹಾಕಿದ್ದೀನಿ, ಇದರಲ್ಲೇ ಒಂದ್ಸರಿ ಇದು ಮಾಡ್ಕೊಳ್ತೀನಿ ನೋಡಿ.
ಇವಾಗ ಮಜ್ಜಿಗೆ ಕಡ್ದಿದ್ದಾಯಿತು. ನನಗೆ ಈ ರೀತಿ ಗಾಜಿನ ಲೋಟದಲ್ಲಿ ಲಿಕ್ವಿಡ್ ಐಟಮ್ಸ್ ಕುಡಿಯೋದಕ್ಕೆ ಭಾಳ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಒಂದು ಗ್ಲಾಸ್ ಇಟ್ಕೊಂಡಿದ್ದೆ. ಈ ಗ್ಲಾಸ್ಗೆ ನಾನು ಇದು ಹಾಕ್ಕೊಳ್ತಾ ಇದ್ದೀನಿ ಕುಡಿಯೋದಕ್ಕೆ. ನಮ್ಮ ಪೂರ್ವಿ ನೋಡಿ ಹೆಂಗೆ ಡಿಸ್ಟರ್ಬ್ ಮಾಡ್ತಿದ್ದಾಳೆ. ಸೊ ಕಡ್ದಾಗಿದೆ, ಸ್ವಲ್ಪ ಟೇಸ್ಟ್ ನೋಡೋಣ ಯಾವ ರೀತಿ ಇದೆ ಅಂತ. ಚೆನ್ನಾಗಿದೆ, ನೀವು ಟ್ರೈ ಮಾಡಿ.
ಸ್ವಲ್ಪ ಕುಡಿ ಮಜ್ಜಿಗೆ ಕುಡಿ ಬಂದ್ರಿ. ಕುಡಿಬೇಕು ಮಜ್ಜಿಗೆ, ಮೊಸರು ಎಲ್ಲ ತಿನ್ಬೇಕು ಇವಾಗ ನೀನು. ನೋಡಲ್ಲ ಬಾ ಪೂರ್ವಿ, ಕುಡ್ಕೊಂಡು ಹೋಗು. ಏನಕ್ಕದು? ಒಂದು ಹಾಫ್ ಕುಡಿ. ಸರಿನಾ?
ನಮ್ಮ ಪೂರ್ವಿಗೂ ಕೂಡ ಹೀಟ್ ಬಾಡಿ ಆಗಿರೋದ್ರಿಂದ ಅವಳಿಗೂ ಡೈಲಿ ಒಂದು ಚಿಕ್ಕ ಗ್ಲಾಸಲ್ಲಿ ಮಜ್ಜಿಗೆ ಮಾಡಿ ಕೊಡ್ತಾ ಇರ್ತೀನಿ. ಇದಕ್ಕೆ ಬೇಕಂದರೆ ಜೀರಿಗೆ, ಮೆಂತ್ಯ ಪೌಡ್ರು ಕೂಡ ನೀವು ಆ್ಯಡ್ ಮಾಡ್ಕೋಬೋದು.
ಪಾತ್ರೆ ಎಲ್ಲ ವಾಶ್ ಮಾಡಿದ್ದೆ, ಈಗ ಇದನ್ನೆಲ್ಲ ಮತ್ತೆ ಅರೇಂಜ್ ಮಾಡ್ತಾ ಇದ್ದೀನಿ, ಎಲ್ಲೆಲ್ಲಿ ತಲೆ ಇಡೋಣ ಅಂತ. ಫ್ರೆಂಡ್ಸ್, ಇದರಲ್ಲೇ ನಾನು ಪಡ್ಡು ಮಾಡಿದ್ದು ಹೇಗಿದೆ ನೋಡಿ. 1 2 3 4 5 6 7 8 9 10 11 11 ಪಡ್ಡು ಆಗುತ್ತೆ. ಚೆನ್ನಾಗಿದೆ, ತುಂಬ ಗಟ್ಟಿಯಾಗೂ ಇದೆ ನೋಡಿ, ಸ್ಟ್ರಾಂಗ್ ಇದೆ. ನಂದಿ ನಾನು ತೊಗೊಂಡಾಗಲೇ ಅದು ಇದು ಬಂದು 600 ರುಪೀಸ್ ಏನೋ ಆಗಿತ್ತು. ಚೆನ್ನಾಗಿದೆ, ತೊಗೊಬೋದು. ಪಡ್ಡು ಕೂಡ ಚೆನ್ನಾಗಾಗುತ್ತೆ. ಈ ಥರ ಜಾಸ್ತಿ ಹಳ್ಳ ಇರೋ ಥರ ತೊಗೊಂಡ್ರೆ ಪಡ್ಡು ಸ್ವಲ್ಪ ದಪ್ಪ ದಪ್ಪ ಬರುತ್ತೆ. ಇದು ಇಬ್ಬರು ತಿನ್ಬೋದು ಒಂದು ಟ್ರಿಪ್ ಪಡ್ಡು ಮಾಡಿದ್ರೆ, ಅಷ್ಟು ಚೆನ್ನಾಗಿ ಬರುತ್ತೆ ಪಡ್ಡು ಕೂಡ ಇದರಲ್ಲಿ.
ನಾನು ಹಬ್ಬಕ್ಕೆ ಅಂತ ಅಡುಗೆ ಮನೆ ಕ್ಲೀನ್ ಮಾಡಿದಾಗ ಕೆಲವೊಂದು ಪಾತ್ರೆಗಳನ್ನ ಲೆಸ್ ಮಾಡಿದ್ದೀನಿ. ಯಾಕಂದರೆ ಅದು ಏನು ಅಷ್ಟು ಯೂಸ್ ಕೂಡ ಆಗೋದಿಲ್ಲ, ನಾನು ಕೂಡ ಅದು ಯೂಸ್ ಮಾಡ್ತಾಯಿರಲಿಲ್ಲ. ಸುಮ್ಮನೆ ಅದು ನಮ್ಮದು ಶೆಲ್ಫ್ ಬೇರೆ ಚಿಕ್ಕದಲ್ವ, ಅಲ್ಲಿ ಇಡೋದಕ್ಕೆ ಪ್ಲೇಸ್ ಕೂಡ ಸಾಕಾಗ್ತಿರ್ಲಿಲ್ಲ, ಅದಕ್ಕೋಸ್ಕರ. ಫ್ರೆಂಡ್ಸ್, ನನ್ನ ಚಾನಲ್ ಗ್ರೋತ್ ಆಗಬೇಕಂದ್ರೆ ನಿಮ್ಮ ಸಬ್ಸ್ಕ್ರೈಬ್ನ ಅವಶ್ಯಕತೆ ನನಗೆ ತುಂಬ ಇದೆ. ಮತ್ತು ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಎಲ್ಲರೂ ಕೂಡ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
ಆಯಿತು.
ನಿಂತ್ಕೋಬಾರ್ದು ಆ ಚೇರ್ ಮೇಲೆ, ಬಿದೋಗುತ್ತೆ. ಸುಮ್ಮನೆ ಕುತ್ಕೊಬೇಕದು. ಹಾಂ, ಕುತ್ಕೊಂಡು ಆಟ ಆಡಬೇಕು. ಹಂಗೆಲ್ಲ ಮಾಡಿ ನಾನು ತೆಗೆದಿಟ್ಬಿಡ್ತೀನಿ ಚೇರ್ನ ಆಮೇಲೆ. ಫ್ರೆಂಡ್ಸ್, ಇದು ನಮ್ಮ ಪೂರ್ವಿಗೋಸ್ಕರ ನಾನು ತೊಗೊಂಡಿದ್ದು ಪ್ಲೇಟು. ಡಿ ಮಾರ್ಟಲ್ಲಿ 120 ರುಪೀಸ್ ಏನೋ ಆಗಿತ್ತು. ಕ್ವಾಲಿಟಿ ಪರವಾಗಿಲ್ಲ, ಗಟ್ಟಿ ಇದೆ, ಚೆನ್ನಾಗಿದೆ. ಅವಳಿಗೆ ಕೆಲವೊಂದು ಟೈಮ್ ಇದಲ್ಲೇ ನಾನು ತಿನ್ಸೋದು.
ನಾನು ನೈಟ್ ಅಡುಗೆನ ಸಾಮಾನ್ಯವಾಗಿ ಮಧ್ಯಾಹ್ನನೇ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೈಟ್ ಹೊತ್ತು ಮಾಡೋಕ್ಕೆ ಹೋಗಲ್ಲ, ನನಗೆ ಇಂಟ್ರೆಸ್ಟ್ ಕೂಡ ಇರಲಿಲ್ಲ ನೈಟ್ ಕುಕ್ ಮಾಡೋದಕ್ಕೆ. ನೋಡಿ, ಸೊಪ್ಪು 10 ರೂಪಾಯಿ ಕಟ್ಟು ಅಂತ ಕೊಟ್ಟಿದ್ದಾರೆ ಮಿಕ್ಸು. ಅದರಲ್ಲಿ ಯಾವುದೋ ಒಂದು ಸೊಪ್ಪೆ ಜಾಸ್ತಿ ಹಾಕಿದ್ದಾರೆ. ನಾನು ಮಿಕ್ಸ್ ಸೊಪ್ಪಲ್ಲಿ ಈ ಸೊಪ್ಪನ್ನ ನಾನು ಯೂಸ್ ಮಾಡಲ್ಲ. ಯೂಸ್ ಮಾಡ್ಬೋದು, ಬಟ್ ನನಗೆ ಇಷ್ಟ ಆಗಲ್ಲ. ಆಲ್ಮೋಸ್ಟ್ ಈ ಸೊಪ್ಪೇ ಇತ್ತು ಜಾಸ್ತಿ ಕೂಡ. ಏನು ಅಷ್ಟು ಸೊಪ್ಪು ಕೂಡ ಫ್ರೆಶ್ ಇರಲಿಲ್ಲ. ಸಮ್ಮರ್ ಅಲ್ವಾ, ಸೊ ಅದರಿಂದಾಗಿ ಸೊಪ್ಪುಗಳು ಅಷ್ಟು ಫ್ರೆಶ್ ಬರ್ತಲ್ಲ. ಮುಂಚೆ ಎಲ್ಲ ಚೆನ್ನಾಗಿ ಸಿಗ್ತಿತ್ತು ಸೊಪ್ಪು ಕೂಡ. ಸೊ ಸೊಪ್ಪನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಆದರೂ ಕೂಡ ಜಾಸ್ತಿ ಇದೇ ಸೊಪ್ಪೇ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ, ನಂಗೆ ಇಷ್ಟನೇ ಆಗ್ತಾಯಿಲ್ಲ. ಆ ಸೊಪ್ಪನ್ನ ಏನಂತ ಕರೀತಾರೆ ಅಂತ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ಅದು ಹುಳಿ ಸೊಪ್ಪೇ ಏನೋ ಇರ್ಬೋದು ಅನಿಸುತ್ತೆ. ನೋಡಿ, ನನ್ನ ಮಗಳು ಪ್ರತಿಯೊಂದು ಕೆಲಸ ಮಾಡ್ಬೇಕಾದ್ರೂ ಬರ್ತಾಳೆ, ಅಮ್ಮ ನಾನು ಹೆಲ್ಪ್ ಮಾಡ್ತೀನಿ ನಿನಗೆ ಅಂತ. ಪಾತ್ರೆ ತೊಳಿಬೇಕಾದ್ರೆ ನಾನು ಪಾತ್ರೆ ತೊಳಿತೀನಿ ಅಂತಾಳೆ. ಮತ್ತು ಸ್ಕೂಲಿಂದ ಬಂದಿದ ತಕ್ಷಣ ನಾನು ಬೆಳಗ್ಗೆ ಪಾತ್ರೆ ತೊಳಿತೀನಿ ಅಂತ ಹೇಳೋಗಿದ್ದೆ ತಾನೇ, ಯಾಕೆ ನೀನು ತೊಳಿದ್ಯಾ, ನಾನು ತೊಳಿಬೇಕಾಗಿತ್ತು ಅಂತಾಳೆ. ಈಗ ಅದೇ ರೀತಿ ಸೊಪ್ಪು ಬಿಡಿಸ್ತೀನಿ ಅಂತ ಕೂತಿದ್ಲು. ಸೊಪ್ಪಲ್ಲಿ ಏನೋ ಹುಳ ಇತ್ತು, ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಸೊಪ್ಪಿದೆ, ನೀನು ಮುಟ್ಬೇಡ ನಾನೇ ಬಿಡಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಇವಾಗ ಮಧ್ಯಾಹ್ನ ಊಟ ಆಗಿದೆ. ನೈಟ್ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪೆಲ್ಲ ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ತೊಳೆದು ವಾಶ್ ಮಾಡಿ ಇಟ್ಟಿದ್ದೀನಿ. ಈಗ ಮೊಸಪ್ಪು ಸಾರು ಮಾಡೋಣ. ಯಾವ ರೀತಿ ಮಾಡೋದು ಅಂತ ಬನ್ನಿ ತೋರಿಸ್ಕೊಡ್ತೀನಿ.
ಮೊದಲಿಗೆ ಒಂದು ಕುಕ್ಕರ್ ತೊಗೊಳ್ತಾ ಇದ್ದೀನಿ. ಇದಕ್ಕೆ ತೊಗರಿಬೇಳೆ ಒಂದು 2 ಹಿಡಿ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು, ಯಾಕಂದರೆ ಒಂದು ಕಟ್ ಸೊಪ್ಪಲ್ವ, ಅದಕ್ಕೋಸ್ಕರ. ಇದನ್ನು ನೀಟಾಗಿ ಒಂದರಿಂದ 2 ಸಲ ಆದರೂ ವಾಶ್ ಮಾಡ್ಕೋಬೇಕಾಗುತ್ತೆ ನೀವು. ಸೊ ಅದರಲ್ಲಿರೋ ಗಲೀಜೆಲ್ಲ ಹೋಗುತ್ತೆ. ನೋಡಿ, ನಾನು 2 ಸಲ ವಾಶ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ವಾಶ್ ಮಾಡಿಕೊಂಡು ಅದನ್ನು ನಾವು ಸಪ್ರೇಟಾಗಿ ಇಟ್ಕೋಬೇಕಾಗತ್ತೆ. ಮತ್ತು ಏನು ನಾವು ತೊಳೆದು ಹಚ್ಚಿಟ್ಕೊಂಡಿದ್ವಲ್ಲ ಸೊಪ್ಪು, ಈ ಸೊಪ್ಪು ಕೂಡ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಇದಕ್ಕೇ. ಈ ಕುಕ್ಕರ್ ಒಳಗೆ ಹಾಕಿ ಎಲ್ಲ ಬೇಯಿಸೋದು ನಾನು, ಸಪ್ರೇಟ್ ಏನು ಬೇಯ್ಸೋಕ್ಕೆ ಹೋಗಲ್ಲ ಬೇಳೆ ಮತ್ತು ಸೊಪ್ಪು. ಇದಕ್ಕೆ ಒಂದು 2 ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು 3 ಹಸಿಮೆಣ್ಸಿನ್ಕಾಯಿ, ಒಂದು 2 ಸಣ್ಣದಾದ ಟೊಮೊಟೊ ಮತ್ತು 2 ಆನಿಯನ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬದನೆಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಒಂದೆರಡು ಬದನೆಕಾಯಿ. ಇದಕ್ಕೆ ಬೇಕಾದರೆ ನೀವು ಆಲೂಗಡ್ಡೆ ಕೂಡ ಹಾಕ್ಕೋಬೋದು, ಆಲೂಗಡ್ಡೆ ಇರಲಿಲ್ಲ. ಸೊ ಅದರಿಂದಾಗಿ ಇದಕ್ಕೆ ಬೇಯೋದಕ್ಕೆ ನೀರು ಹಾಕ್ಕೊಳ್ತಿದ್ದೀನಿ ಒಂದು ಅರ್ಧ ಚೊಂಬು. ಈ ರೀತಿ ಎಲ್ಲ ಹಾಕ್ಕೊಂಡು ಇದಕ್ಕೆ ನಾವು ಸ್ವಲ್ಪ ಸಾಂಬಾರು ಪೌಡ್ರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಒಂದೇ ಆದರೆ ಚೆನ್ನಾಗಿರೋದಿಲ್ಲ, ಈ ಸಾಂಬಾರು ಪೌಡ್ರ್ ಹಾಕ್ಕೊಂಡ್ರೆ ನಿಮಗೆ ಇನ್ನೂ ಟೇಸ್ಟ್ ಕೊಡುತ್ತೆ. ಈಗ ನಾನು ಕುಕ್ಕರ್ನ ಗ್ಯಾಸ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಲಿಡ್ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಒಂದು 4 ವಿಜಿಲ್ ಬಂದರೆ ಸಾಕಾಗುತ್ತೆ.
ಜಾಸ್ತಿ ಏನು ಬೇಡ, ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. 4 ವಿಜಿಲ್ ಬಂದಮೇಲೆ ನೀವು ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಸೊ ಇವಾಗ ವಿಜಿಲ್ ಎಲ್ಲ ಆಗಿದೆ, ಗ್ಯಾಸು ಆಫ್ ಮಾಡಿದ್ದೀನಿ. ಕುಕ್ಕರ್ ಕೂಡ ಆರಿದೆ, ಓಪನ್ ಮಾಡಿ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾವು ಇದನ್ನು ಸೋಸ್ಕೊಳ್ಳೋದೇನು ಬೇಡ, ಯಾಕಂದರೆ ಕಡಿಮೆ ನೀರು ಹಾಕಿರ್ತೀವಲ್ಲ, ಹಾಗೆಯೇ ನೀವು ಮಜ್ಜಿಗೆ ಕಡಿತಿರಲ್ಲ ಮಂತು, ಇದರಲ್ಲೇ ನೀವು ಚೆನ್ನಾಗಿ ಮಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದನ್ನು ಮಿಕ್ಸಿಲಿ ರುಬ್ಬಿದ್ರೆ ಅಷ್ಟು ಟೇಸ್ಟ್ ಇರಲ್ಲ ಸೊಪ್ಪು ಸಾರುಗಳು, ಈ ರೀತಿ ಮಸ್ತ್ ಮಾಡಿದ್ರೇ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ, ಒಂದು 2-3 ಸಲ ಆ ಕಡೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಆನಂತರ ಇದಕ್ಕೆ ನೀವು ಒಗ್ಗರಣೆ ಕೊಟ್ಟರೆ ಇನ್ನೂ ಸೂಪರಾಗಿರುತ್ತೆ. ಬೇಕಾದ್ರೆ ಇದಕ್ಕೆ ನೀವು ಒಣಗಿಸಿಟ್ಕೊಂಡಿರುವಂತಹ ಅವರೆಕಾಳಿದ್ರೆ ಇದನ್ನು ಕೂಡ ನೀವು ಬೇಯೋದಕ್ಕೆ ಹಾಕೋಬೋದು ಒಗ್ಗರಣೆ ಟೈಮಲ್ಲಿ. ಸೊ ಲಾಸ್ಟ್ ಟೈಮ್ ಮಾಡಿಟ್ಕೊಂಡಿದ್ದೆ, ಬಟ್ ಈ ಟೈಮ್ ಇಲ್ಲ. ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಣ್ಣೆ ಕಾದಿದೆ, ಸಾಸಿವೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಟ್ಪಟ್ ಅಂತಿದೆ. ಈಗ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಮತ್ತು ಒಂದು ಸಣ್ಣದಾದಂಥ ಈರುಳ್ಳಿ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಆಗಿದೆ. ಈಗ ಬೇಯಿಸಿಟ್ಟಿದ್ವಲ್ಲ ಮಸ್ತ್ಕೊಂಡು, ಇವಾಗ ಅದನ್ನ ಸೊಪ್ಪನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕೆ ನಾನು ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಎಕ್ಸ್ಟ್ರಾ ನಾನೇನು ಸಾಂಬಾರು ಪೌಡ್ರೇನು ಹಾಕ್ಕೊಳ್ಳಲ್ಲ, ಯಾಕಂದರೆ ರುಚಿ ಎಲ್ಲ ಕರೆಕ್ಟಾಗಿ ಇತ್ತು. ಇವಾಗ ನೋಡಿ ಮಳ್ತಾ ಇದೆಯಲ್ಲ, ಇಂಥ ಟೈಮಲ್ಲಿ ನಾನು ಪ್ಲೇಟ ಮುಚ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಇವಾಗ ಸಾಂಬಾರು ಆಗಿದೆ. ಸೊ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಅಡುಗೆ ಮನೆ ಕೆಲಸ ಎಲ್ಲ ಮುಗೀತು. ಇವಾಗ ಸ್ವಲ್ಪ ಬಟ್ಟೆ ಇತ್ತು, ವಾಶ್ ಮಾಡೋಣ ಅಂದ್ಬಿಟ್ಟು ಅದನ್ನು ನೆನೆಸ್ಕೊಳ್ಳೋಣ ಫಸ್ಟು ಸೋಪಿನ ಪುಡಿಗೆ ಅಂತ ಹಾಕಿ ಒಂದು ಬಕೆಟ್ಗೆ ಸೋಪಿನ ಪುಡಿ ಹಾಕ್ಕೊಂಡು ಬಟ್ಟೆಗಳೆಲ್ಲ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಮಗಳದ್ದು ಯೂನಿಫಾರ್ಮ್ ಕೂಡ ಇವಾಗ ಸ್ಕೂಲೆಲ್ಲ ಮುಗೀತಲ್ಲ, ಎಲ್ಲ ವಾಶ್ ಮಾಡಿ ಎತ್ತಿಡೋಣ ಅಂತ ಯೂನಿಫಾರ್ಮ್ ಕೂಡ ನಾನು ವಾಶ್ ಮಾಡೋದಕ್ಕೆ ನೆನೆಸೋದಕ್ಕೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ಸೊ ದಿನ ಬಟ್ಟೆಗಳು ಒಕ್ಕೊಳ್ತಾ ಇರ್ತೀನಿ, ಸ್ವಲ್ಪ ಬಟ್ಟೆಗಳು ಕಡಿಮೆ ಆಗುತ್ತೆ. ಮೊದಲಂದರೆ ವಾಷಿಂಗ್ ಮಿಷಿನ್ ರನ್ನಿಂಗಲ್ಲಿತ್ತು, ಸೊ ಅವಾಗೇನು ಪ್ರಾಬ್ಲಮ್ ಅನಿಸ್ತಾ ಇರಲಿಲ್ಲ. ಬಟ್ ವಾಷಿಂಗ್ ಮಿಷಿನ್ 3 ಮಂತ್ಸಿಂದ ರನ್ ಆಗ್ತಿಲ್ವಲ್ಲ, ಸೊ ನಾನು ಕೈಯಲ್ಲೇ ವಾಶ್ ಮಾಡ್ತಿರೋದು. ದಿನಾಗಲೂ ಬಟ್ಟೆಗಳು ವಾಶ್ ಮಾಡ್ಕೊಳ್ತಾನೆ ಇರ್ತೀನಿ, ಇಲ್ಲಾಂದರೆ ಹೆವಿ ಬಟ್ಟೆಗಳಾಗ್ಬಿಡುತ್ತೆ. ಸೊ ಸೋಪಿನ ಪುಡೀಲಿ ಈ ರೀತಿ ನೆನೆಸ್ಬಿಟ್ಟು ನಂತರ ನೀವು ಬಟ್ಟೆ ವಾಶ್ ಮಾಡಿ, ಕೊಳೆ ಎಲ್ಲ ಚೆನ್ನಾಗಿ ಹೋಗುತ್ತೆ. ವಾಷಿಂಗ್ ಮಿಷಿನಲ್ಲಿ ನೀವು ವಾಶ್ ಮಾಡಿದಷ್ಟೇ ಇರುತ್ತೆ ಬಟ್ಟೆಗಳು ಕೂಡ. ಬಟ್ಟೆನೆಲ್ಲ ಸೋಪಿನ ಪುಡಿ ಹಾಕಿ ಬಕೆಟ್ಗೆ ನೆನೆಸಿಟ್ಟಿದ್ದೀನಿ. ಈಗ ಮಧ್ಯಾಹ್ನ ನಾನು ಅಡುಗೆ ಮಾಡಿದ್ನಲ್ಲ ಮೊಸಪ್ಪು ಸಾರು, ಅದು ಪಾತ್ರೆ ಎಲ್ಲ ಸ್ವಲ್ಪ ಹಾಗೆ ಸಿಂಕಲ್ಲಿ ಬಿದ್ದಿತ್ತು. ಸೊ ಎಲ್ಲ ವಾಶ್ ಮಾಡೋಣ ಅಂತ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇವಾಗ ನಾನು ಏನು ವಾಶ್ ಮಾಡ್ತೀನಿ ನನ್ನ ಪಾತ್ರೆಗಳನ್ನ ಅಷ್ಟೇ ವಾಶ್ ಮಾಡೋದು. ಮತ್ತು ಇನ್ನು ನಾಳೆ ಮಾರ್ನಿಂಗೇ ನನ್ನ ಪಾತ್ರೆ ವಾಶ್ ಮಾಡೋಕ್ಕೆ ಹೋಗೋದು. ಮತ್ತು ನನ್ನ ಪೂರ್ವಿಗೆ ರಜೆ ಇರೋದ್ರಿಂದ ಇನ್ಮೇಲೆ ಡೈಲಿ ಅವಳು ಏನಾದ್ರು ವೆರೈಟಿ ಏನಾದ್ರು ಕೇಳ್ತಾಳೆ ಸ್ನ್ಯಾಕ್ಸ್ ಮಾಡಿಕೊಡು ಅಂತ. ಸೊ ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಮುಂದಿನ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ.